ನೋಡ್ತಿರ್ಬೇಕಾದ್ರೆ ನಮಗೆ ನಾಟ್ಯರಾಣಿ ಶಾಕುಂತಲೆ ದೇವಿಯವ್ರದ್ದು 108 ಭಂಗಿಯಲ್ಲೇ, ಕಲ್ಲಲ್ಲಿ ಅವ್ರದ್ದು ಭರತನಾಟ್ಯ ಮಾಡಿರ್ತಕ್ಕಂಥ 108 ಭಂಗಿ ಚಿತ್ರ ಕೆತ್ತಿದ್ದಾರೆ ಇಲ್ಲಿ. ಅದನ್ನ ನೋಡಿದ ತಕ್ಷಣ ನಮಗೆ ಏನಾಗುತ್ತೆ ಅಂದ್ರೆ, ರೀಸೆಂಟ್ ಆಗಿ ಸೆಂಟ್ ಅಲೋಷಿಯಸ್ ಕಾಲೇಜಿನ ವಿದ್ಯಾರ್ಥಿನಿ ರೆಮೋನಾ ಅವರು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಹೋಲ್ಡರ್ ನೆನಪಾಯ್ತು. ಏನೋ his brilliant talent. Ramon ಅವರು, ಈ ವಿಡಿಯೋ ಏನಾದ್ರು ನೀವು ನೋಡ್ತಾ ಇದ್ರೆ, hats off your talent, brilliant talent you have. ಅಷ್ಟೇ. ಅದಾದ್ಮೇಲೆ ಏನಂದ್ರೆ, ಜೀವ ಪ್ರಕಾರ ಲೈಫಲ್ಲಿ nothing is permanent. ನಾವು ಮಾಡಿರ್ತಕ್ಕಂಥ ಒಳ್ಳೆ ಕೆಲಸ, ನೀವು ಎಷ್ಟೇ ದುಡ್ಡು ಮಾಡಿರ್ರಿ, ಎಷ್ಟೇ ಹೆಸರು ಮಾಡಿದ್ರಿ, it's not important. ಯಾವುದು ನೀವು ಸತ್ತಾದ್ಮೇಲೆ ಯಾರು ಏನು ಹೇಳಲ್ಲ. ನಾವು ಸತ್ತಾದ್ಮೇಲೆ ಯಾರು ಏನಾರು ಹೇಳ್ಬೇಕಂದ್ರೆ, ನಾವು ಏನಾದ್ರು ಮಾಡಿರ್ತಕ್ಕಂಥ ಒಳ್ಳೆ ಕೆಲಸಗಳು ಮಾತ್ರ ಕಣ್ಣಿಗೆ ಕಾಣಕ್ ಸಿಗ್ತವೆ. ಅಂಥದ್ರಲ್ಲಿ ಇಂಥ ದೇವಾಲಯಗಳು ಒಂದೊಂದು ನೋಡಕ್ ಸಿಗ್ತವೆ. ಅದೇ ಇನ್ಸ್ಪಿರೇಷನ್. ಈಗ ಎಷ್ಟು ಕದಂಬರಾದ್ಮೇಲೆ, ಚಾಳುಕ್ಯರಾದ್ಮೇಲೆ, ಅದಾದ್ಮೇಲೆ ಸುಮಾರಷ್ಟು ಜನ ಎಷ್ಟೋ ಶತಮಾನಗಳಷ್ಟು ಕಾಲ ಮುಗ್ದೋದ್ರು. ಈ ದೇವಸ್ಥಾನಕ್ಕೆ ಯಾರು ಕಟ್ಟಿದ್ದಾರೆ ಅಂತೇಳಿ ಒಂದು ಇದಿದೆ. ಹಂಗಾಗಿ ನಾವು ಮಾಡಿರ್ತಕ್ಕಂಥ ಒಳ್ಳೆ ಕೆಲಸಗಳು ಮಾತ್ರ ಎಷ್ಟೇ ವರ್ಷ ಆದ್ರೂ, ಎಷ್ಟೇ ಕಾಲ ಆದ್ರೂ ಹಂಗೆ ಇರ್ತವೆ. ಮತ್ತೆ ಕರ್ನಾಟಕದಲ್ಲಿರುವಂತ ಪ್ರತಿಯೊಂದು ದೇವಸ್ಥಾನ ನಿಮಗೆ ತೋರಿಸ್ತೀನಿ. Thank you so much for watching. Lots of love, take care, bye.